Student of the week ಆಗುತ್ತಾರೆ.
ಬಿಗ್ ಬಾಸ್ ನಾಲ್ಕು.
Bigg Boss Kannada season ಹನ್ನೆರಡು ಮನೆಯಲ್ಲಿ ಈ ವಾರ ನಡೆದ ಘಟನೆಗಳು ಪ್ರೇಕ್ಷಕರಲ್ಲಿ ಭಾರೀ ಕುತೂಹಲ ಮೂಡಿಸಿವೆ. Student of the week task ಸಂದರ್ಭದಲ್ಲಿ ನಡೆದ ಘಟನೆಗಳು ಮನೆ ಸದಸ್ಯರ ನಡುವೆ ಹೊಸ ಪೈಪೋಟಿ ಹುಟ್ಟಾಕಿದೆ. ಈ ವಾರ ನಡೆದ ನೀಲಿ ತಂಡ ಕೆಂಪು ತಂಡ ನಡುವಿನ ಸ್ಪರ್ಧೆಯಲ್ಲಿ ಕೆಂಪು ತಂಡ ಜಯ ಸಾಧಿಸಿತ್ತು. ಆದರೆ ಸ್ಟುಡೆಂಟ್ ಆಫ್ the week ಸ್ಥಾನಕ್ಕಾಗಿ ತಂಡದೊಳಗಿನ ಒಮ್ಮತದ ನಿರ್ಧಾರ ಬಾರದ ಕಾರಣ ಬಿಗ್ ಬಾಸ್ ಅಸಾಮಾನ್ಯ ನಿರ್ಧಾರ ಕೈಗೊಂಡರು. Rashika ಗೆ ಹೆಚ್ಚು ಮತಗಳಿದ್ದರೂ ಗಿಲ್ಲಿ ತನ್ನ ಹೆಸರನ್ನೇ ಮುಂದಿಟ್ಟ ಕಾರಣ ಒಮ್ಮತ ಮೂಡಲಿಲ್ಲ. ಇದರಿಂದ ಕೆಂಪು ತಂಡಕ್ಕೆ ಸಿಕ್ಕ ಅವಕಾಶಗಳನ್ನ ಬಿಗ್ ಬಾಸ್ ರದ್ದುಗೊಳಿಸಿದ್ದರು. ತದನಂತರ ಬಿಗ್ ಬಾಸ್ ಹೊಸ ಟ್ವಿಸ್ಟ್ ನೀಡಿದ್ದರು. ಪ್ರತಿ ತಂಡದ ಸದಸ್ಯರು ಎದುರಾಳಿ ತಂಡವರನ್ನ ಮನವೊಲಿಸಿ ತಮ್ಮ ಪರವಾಗಿ ವೋಟ್ ಪಡೆಯಬೇಕಾಯಿತು. ಈ ಪ್ರಕ್ರಿಯೆ ನಂತರ Kavya Shaiva, ಧನುಷ್, Janhavi ಮತ್ತು Abhi student of the week ಟಾಸ್ಕ್ಗೆ ಆಯ್ಕೆಯಾದರು. ಈ ನಾಲ್ಕು ಮಂದಿ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ನೀಡಿದ ಟಾಸ್ಕ್ ಏನಂದ್ರೆ, ತಮ್ಮ ಎರಡೆರಡು ಭಾವಚಿತ್ರಗಳನ್ನ ಮನೆಯಲ್ಲಿ ಬೇರೆ ಯಾರಿಗೂ ಸಿಗದಂತೆ ಬಚ್ಚಿಡುವುದು. ಬೆಂಬಲಿಗರು ಉಳಿದ ಮೂವರು ಫೋಟೋಗಳನ್ನ ಹುಡುಕಿ ಎಕ್ಸ್ ಗುರುತಿನ ಫ್ರೇಮ್ನಲ್ಲಿ ಇಡಬೇಕು. ಖಾಲಿ ಫ್ರೇಮ್ನಲ್ಲಿ ತನ್ನ ಫೋಟೋ ಉಳಿಸಿಕೊಂಡ ಅಭ್ಯರ್ಥಿ ಈ ವಾರದ ಸ್ಟುಡೆಂಟ್ ಆಫ್ the week ಆಗಲಿದ್ದಾರೆ. ಸದ್ಯ ಈ ಟಾಸ್ಕ್ ಕೊಡಲಾಗಿತ್ತು. ಕಾವ್ಯ, Gilli Nata, ಇನ್ನೊಬ್ಬ ಸ್ಪರ್ಧಿ ಸೇರಿ ಮೂವರು ತಮ್ಮ ತಮ್ಮ ಫೋಟೋಗಳನ್ನ ತೆಗೆದುಕೊಂಡು ಯಾರಿಗೂ ಕಾಣದಂತೆ ಬಚ್ಚಿಟ್ಟಿದ್ದಾರೆ. ಆದರೆ ಈ ಫೋಟೋಗಳನ್ನ ಎಲ್ಲಿವೆ ಎಂದು ಸೂರಜ್, ಮಾಳು, ರಕ್ಷಿತಾ ಹಾಗೂ ಧ್ರುವಂತ್ ಹುಡುಕಾಡಿದ್ದಾರೆ. ಫೋಟೋ ತೆಗೆದುಕೊಂಡು ಬಂದು ಎಕ್ಸ್ ಗುರುತಿನ ಫ್ರೇಮ್ ಒಳಗಿಟ್ಟಿದ್ದಾರೆ. ಆದರೆ ಧ್ರುವಂತ್ ಫೋಟೋ ತೆಗೆದುಕೊಂಡು ಓಡುವಾಗ ಮಾಳು ಅವರು ಕಾಲು ಹಿಡಿದು ನಿಲ್ಲಿಸಿದ್ದಾರೆ. ಸೂರಜ್ ಕೂಡ ಧ್ರುವಂತ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಇಬ್ಬರು ಸೇರಿ ಧ್ರುವಂತ್ ಬಳಿ ಇರುವ ಫೋಟೋ ಕಸಿದುಕೊಳ್ಳಲು ಯತ್ನಿಸಿದ್ದಾರೆ. ಪ್ಲೀಸ್ ಕುತ್ತಿಗೆ ಬಿಡಿ ಎಂದು ಧ್ರುವಂತ್ ಕೂಗಿದ್ದಾರೆ. ಆದರೆ ಕೊನೆಯಲ್ಲಿ ಯಾರು ಗೆದ್ದಿದ್ದಾರೆ ಎನ್ನುವುದು ಕುತೂಹಲ ಮೂಡಿಸಿದೆ. ಈ ಸೀಸನ್ನಲ್ಲಿ ಬಿಗ್ ಬಾಸ್ ನಿರಂತರವಾಗಿ ಸ್ಪರ್ಧಿಗಳಿಗೆ ಹೊಸ ಸವಾಲುಗಳನ್ನ ನೀಡುತ್ತಿದ್ದರು. ಪ್ರತಿ ವಾರ ಮನೆಯಲ್ಲಿ ಹೊಸ ಡ್ರಾಮಾ ನಡೆಯುತ್ತಿದೆ. ಇದೇ ವೇಳೆ ಎಂಟು ಮಂದಿ ನಾಮಿನೇಟ್ ಆಗಿರುವುದರಿಂದ ಯಾರು ಮನೆಯಿಂದ ಹೊರಬರ್ತಾರೆ ಎಂಬುದು ಪ್ರೇಕ್ಷಕರಲ್ಲಿ ಕುತೂಹಲ ಮೂಡಿಸಿದೆ. ಹಾಗಾದ್ರೆ B B K student of the week ಆಗೋರ್ ಯಾರು ಹಾಗೂ ನಾಮಿನೇಟ್ ಆಗಿರುವ ಸದಸ್ಯರಲ್ಲಿ ಮನೆಯಿಂದ ಹೊರಬರೋರ್ ಯಾರು ಎಂಬ ಕುತೂಹಲಕ್ಕೆ ಇಂದಿನ ಎಪಿಸೋಡ್ನಲ್ಲಿ ತೆರೆ ಬೀಳಲಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.